ಪೀರಿಯಡ್ ಪೇನ್ ಅಥವಾ ಮುಟ್ಟಿನ ಸಮಯದಲ್ಲಿ ನೋವು ಅನೇಕರನ್ನ ಕಾಡುತ್ತೆ. ಇದನ್ನ ಸಂಪೂರ್ಣವಾಗಿ ಕಡಿಮೆ ಮಾಡೋದಕ್ಕೆ ಸಾಧ್ಯವಿಲ್ಲವಾದ್ರೂ ಕೆಲವು ಆಹಾರಗಳನ್ನ ಈ ಸಮಯದಲ್ಲಿ ಸೇವಿಸೋದ್ರಿಂದಾಗಿ ನೋವನ್ನ ನಿರ್ವಹಿಸಬಹುದು. ಇವತ್ತು ಆ ರೀತಿ ಸಹಾಯ ಮಾಡುವಂತಹ 7 ಆಹಾರ ಪದಾರ್ಥಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಈ ಸಮಯದಲ್ಲಿ ಸಿಹಿ ತಿನ್ಬೇಕು ಅನ್ಸೋದು ಸಹಜ. ನಿಮ್ಗೆ ಕೂಡ ಸಿಹಿ ತಿನ್ಬೇಕು ಅಂತ ಅನ್ಸಿದ್ರೆ ನೀವು ಡಾರ್ಕ್ ಚಾಕೊಲೇಟ್ ಅನ್ನ ತಿನ್ನಿ. ಡಾರ್ಕ್ ಚಾಕೊಲೇಟ್ ನಲ್ಲಿರುವಂತಹ ಮೆಗ್ನೀಷಿಯಂ ಗರ್ಭಾಶಯದ ಸ್ನಾಯುಗಳನ್ನ ಸಡಿಲಗೊಳಿಸುವ ಮೂಲಕ ಸೆಳೆತವನ್ನ ಕಡಿಮೆ ಮಾಡುತ್ತೆ. ಅದರಿಂದಾಗಿ ಮುಟ್ಟಿನ ನೋವು ಕೂಡ ಕಡಿಮೆ ಆಗುತ್ತೆ. ಇನ್ನು ಡಾರ್ಕ್ ಚಾಕೊಲೇಟ್ ಸಿರೋಟೋನಿನ್ ಮಟ್ಟವನ್ನ ಕೂಡ ನಿಯಂತ್ರಣ ಮಾಡುತ್ತೆ. ಇದರಿಂದಾಗಿ ನಿಮ್ಮ ಮನಸ್ಥಿತಿಯಲ್ಲಿ ಸುಧಾರಣೆ ಆಗುತ್ತೆ, ಅಂದ್ರೆ ನಿಮ್ಮ ಮೂಡ್ ಬೆಟರ್ ಆಗುತ್ತೆ. ವಿಶೇಷವಾಗಿ ಬೆರ್ರಿಗಳು ಹಾಗೆ ಸಿಟ್ರಸ್ ಹಣ್ಣುಗಳನ್ನ ಈ ಸಮಯದಲ್ಲಿ ನೀವು ಸೇವಿಸಬೇಕು. ಸ್ಟ್ರಾಬೆರಿ, ಕಿತ್ತಳೆ, ನಿಂಬೆ ಹಣ್ಣು ಹಾಗೆ ವಿಟಮಿನ್ ಸಿ ಹೆಚ್ಚಿರುವಂತಹ ಆಹಾರಗಳನ್ನ ಸೇವಿಸೋದ್ರಿಂದಾಗಿ ಇದು ಹಾರ್ಮೋನುಗಳ ಪ್ರಭಾವವನ್ನ ಕಡಿಮೆ ಮಾಡುತ್ತೆ, ಹಾಗೆ ಸೆಳೆತವನ್ನ ಕೂಡ ನಿಯಂತ್ರಣ ಮಾಡುತ್ತೆ. ಸೀಡ್ಸ್ ಹಾಗೆ ನಟ್ಸ್ ಇವುಗಳಲ್ಲಿ ವಿಟಮಿನ್ ಸಿ ಹಾಗೆ ಡಿ, ಕ್ಯಾಲ್ಸಿಯಂ, ಕಬ್ಬಿಣಾಂಶ ಹಾಗೆ ಸತು ಅಂದ್ರೆ ಜಿಂಕ್ ಹೆಚ್ಚಿನ ಪ್ರಮಾಣದಲ್ಲಿ ತುಂಬಿರುತ್ತೆ. ಈ ಎಲ್ಲ ಪೋಷಕಾಂಶಗಳು ಮುಟ್ಟಿನ ಸೆಳೆತವನ್ನ ಅಂದ್ರೆ ಪೀರಿಯಡ್ ಪೇನ್ ಅನ್ನ ಕಡಿಮೆ ಮಾಡುತ್ತೆ. ಒಮೆಗಾ 3 ಫ್ಯಾಟಿ ಆಸಿಡ್ ಇರುವಂತಹ ಆಹಾರಗಳಾದಂತಹ ವಾಲ್ನಟ್, ಅಗಸೆ ಬೀಜಗಳು ಅಂದ್ರೆ ಫ್ಲಾಕ್ಸ್ ಸೀಡ್ಸ್ ಹಾಗೆ ಸಮುದ್ರದ ಮೀನನ್ನ ನೀವು ಸೇವಿಸಬಹುದು. ಇದರಲ್ಲಿರುವಂತಹ ಆಂಟಿ ಇನ್ಫ್ಲಮೇಟರಿ ಗುಣಗಳು ನೋವನ್ನ ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮೆಗ್ನೀಷಿಯಂ ಭರಿತ ತರಕಾರಿಗಳಾದಂತಹ ಎಲೆಕೋಸು, ಹೂಕೋಸು, ಬ್ರಕೋಲಿ ಹಾಗೆ ಮೂಲಂಗಿ ಮುಂತಾದ ತರಕಾರಿಗಳನ್ನ ಸೇವಿಸಿ. ಇವು ನರಗಳನ್ನ ಹಾಗೆ ಸ್ನಾಯುಗಳನ್ನ ರೆಸ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಮುಟ್ಟಿನ ಸೆಳೆತ ಕೂಡ ಕಡಿಮೆ ಆಗುತ್ತೆ. ಇನ್ನು ಅಡಿಗೆ ಮನೆಯಲ್ಲಿ ಸಾಮಾನ್ಯವಾಗಿ ಇರುವಂತಹ ಮಸಾಲೆ ಪದಾರ್ಥಗಳಾಗಿರುವಂತಹ ಅರಿಶಿಣ, ಶುಂಠಿ, ಬೆಳ್ಳುಳ್ಳಿಯಂತಹ ಆಂಟಿ ಆಕ್ಸಿಡೆಂಟ್ ಹೆಚ್ಚಿರುವಂತಹ ಆಹಾರಗಳನ್ನ ಮುಟ್ಟು ಪ್ರಾರಂಭವಾಗುವ ಮೊದಲೇ ಸೇವಿಸಿ. ಇದರಿಂದಾಗಿ ಸೆಳೆತವನ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು. ಪ್ರೋಬಯೋಟಿಕ್ಗಳನ್ನ ಕೂಡ ಈ ಸಮಯದಲ್ಲಿ ನೀವು ಸೇವಿಸಬೇಕು. ಉಪ್ಪಿನಕಾಯಿ ಹಾಗೆ ಮಜ್ಜಿಗೆಯಲ್ಲಿರುವಂತಹ ಪ್ರೋಬಯೋಟಿಕ್ ಅಂಶ ಕರುಳಿನ ಸೂಕ್ಷ್ಮ ಜೀವಿಯ ಸಮತೋಲನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದರಿಂದಾಗಿ ಬ್ಲೋಟಿಂಗ್ ಹಾಗೆ ಮಲಬದ್ಧತೆಯನ್ನ ಕೂಡ ಈ ಸಮಯದಲ್ಲಿ ನೀವು ನಿವಾರಿಸಿಕೊಳ್ಬಹುದು. ಗೊತ್ತಾಯ್ತಲ್ವಾ? ಈ ಎಲ್ಲ ಆಹಾರಗಳನ್ನ ನೀವು ಮುಟ್ಟಿನ ಸಮಯದಲ್ಲಿ ಸೇವಿಸೋದ್ರಿಂದಾಗಿ ನಿಮ್ಮ ನೋವನ್ನ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಲೇಖನಗಳನ್ನ ಓದಬಹುದು, ಹಾಗೆ ಅನೇಕ ಮಾಹಿತಿಗಳನ್ನ ನೀವು ಪಡ್ಕೊಳ್ಬಹುದು. ನಿಮಗೆ ಯಾವ ರೀತಿಯ ವಿಡಿಯೋಗಳನ್ನ ನೋಡೋದಕ್ಕೆ ಇಷ್ಟ ಅಂತ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. Thank you.